ರಜನಿ ಎಲೆಕ್ಟ್ರಾನಿಕ್ಸ್, ಮೊದಲನೇ ಮಹಡಿ, ಸುಮುಖ ಬಿಲ್ಡಿಂಗ್, ಆಚಾರಿ ಕಾಂಪ್ಲೆಕ್ಸ್, ಗಜಾನನ ಸರ್ಕಲ್, ಚಿಂತಾಮಣಿ. ನಿಮ್ಮ ಎಲ್ಇಡಿ, ಎಲ್ಸಿಡಿ ಟಿವಿಗಳು ಉದ್ದನೆಯ ಅಡ್ಡಗೆರೆಗಳು, ಸ್ಕ್ರೀನ್ ಒಡೆದಿರುವುದು, ಸಾಫ್ಟ್ವೇರ್ ಸ್ಟಕ್ ಆಗುವ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮಲ್ಲಿ ಎಲ್ಲ ತರಹದ ಎಲ್ಇಡಿ, ಎಲ್ಸಿಡಿ ಟಿವಿಗಳನ್ನು ಬಾಂಡಿಂಗ್ ಮತ್ತು ರಿಪೇರಿ ಮಾಡಿಕೊಡಲಾಗುವುದು ಹಾಗೂ ನಮ್ಮಲ್ಲಿ ಹೊಸ ಪ್ಯಾನಲ್ ಮತ್ತು ಸಾಫ್ಟ್ವೇರ್ಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9591433655, ಮತ್ತೊಂದು 9663941575ಗೆ ಸಂಪರ್ಕಿಸಬಹುದು. ಯೋಗವನ್ನು ಪ್ರಪಂಚದಾದ್ಯಂತ ವಿವಿಧ ರೂಪಗಳಲ್ಲಿ ಅಭ್ಯಾಸ ಮಾಡಲಾಗುತ್ತಿದೆ ಮತ್ತು ಜನಪ್ರಿಯತೆಯಲ್ಲಿ ಬೆಳೆಯುತ್ತಿದೆ. 11 ಡಿಸೆಂಬರ್ 2014ರಂದು ವಿಶ್ವಸಂಸ್ಥೆಯ ನಿರ್ಣಯದ ಮೂಲಕ ಜೂನ್ 21ನ್ನು ಅಂತಾರಾಷ್ಟ್ರೀಯ ಯೋಗ ದಿನವೆಂದು ಘೋಷಿಸಲಾಯಿತೆಂದು ಶ್ರೀ ಸಾಯಿ ಜ್ಯೋತಿ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷ ಸಿ.ಆರ್. ವಾಸುದೇವರವರು ತಿಳಿಸಿದ್ದಾರೆ. ಅಂತಾರಾಷ್ಟ್ರೀಯ ಯೋಗ ದಿನದ ಅಂಗವಾಗಿ ಚಿಂತಾಮಣಿ ತಾಲೂಕು ಕೈವಾರದ ಶ್ರೀ ಸಾಯಿ ಜ್ಯೋತಿ ಸ್ಕೂಲ್ನಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡುತ್ತಾ ಅವರು, ನಿಜಕ್ಕೂ ಭಾರತಕ್ಕೆ ಹೆಮ್ಮೆಯ ಕ್ಷಣವಾಗಿದೆ. ಏಕೆಂದರೆ ಯೋಗವು ಭಾರತದಲ್ಲಿ ಹುಟ್ಟಿಕೊಂಡು ಪ್ರಾಚೀನ ಅಭ್ಯಾಸವಾಗಿದೆ. ಭಾರತದ ಧಾರ್ಮಿಕ ಗುರುಗಳು ಮತ್ತು ತಪಸ್ವಿಗಳು ಯುಗ ಯುಗಾಂತರಗಳಿಂದ ಯೋಗಾಭ್ಯಾಸ ಮಾಡುತ್ತಿದ್ದಾರೆ. ಅವರೆಲ್ಲರೂ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಇದರಿಂದ ಪ್ರಯೋಜನ ಪಡೆದಿದ್ದಾರೆ. ಕೆಲವು ದಶಕಗಳ ಹಿಂದೆ ಯೋಗವು ಭಾರತದಲ್ಲಿ ಮನೆ ಮಾತಾಗಿತ್ತು. ಯೋಗಾಭ್ಯಾಸವನ್ನು ಜನಸಾಮಾನ್ಯರಿಗೆ ಪರಿಚಯ ಮಾಡಿದ ಕೆಲವೇ ಯೋಗ ಗುರುಗಳಿಗೆ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕಿ ಶಾರದಮ್ಮ, ಸಂಸ್ಥೆಯ ಕಾರ್ಯದರ್ಶಿ ಪದ್ಮಾವತಮ್ಮ, ಶಿಕ್ಷಕರಾದ ರಾಜೇಶ್ವರಿ, ಪುಷ್ಪ, ಶರಣ್ಯ, ಶೈಲಾ, ಪರ್ವೀನ್ ಖಾನಂ, ವರಲಕ್ಷ್ಮಿ, ಪ್ರತಿಭಾ, ವನಜಾಕ್ಷಿ ಸೇರಿದಂತೆ ಶಾಲಾಡಳಿತ ಮಂಡಳಿಯ ಸಿಬ್ಬಂದಿ, ಪೋಷಕರು, ಮಕ್ಕಳು ಮತ್ತಿತರರು ಉಪಸ್ಥಿತರಿದ್ದರು.
Keep body straight like a stick. Uses: makes hand and tummy strong. Now sixth position, Ashta. Totally this. International Yoga Day. International Yoga Day is celebrated on 21st June every year. It is celebrated all across the world. This day was first proposed by Indian Prime Minister Shri Narendra Modi in 2014. This day was first time celebrated in the year 2015. This day is celebrated as a festival in India. Every year a city is chosen to celebrate this day.
On a large scale. 21st June is selected to celebrate this day because it is the longest day of the year. It is celebrated to spread awareness about yoga and its benefits. The theme International Yoga Day 2022 is Yoga for Humanity. Just 10-20 minutes of yoga every day brings a lot of positive changes in our life. Thank you.
Sri Vasu sir and our respected Secretary ma'am, Srimati Padmavati ma'am, and our beloved guest Abhishek, Mr. Abhishek, and Haripriya. First of all, a very good morning, children. Yeah. I just wanted to know why we are gathered here. Yes, we are celebrating a yoga day, isn't it? Did you all enjoy all the asanas? Okay, why do we do all these asanas? What's the use of this? We can do only one asana, that is called Shavasana.
Arms again, little back bend. Raise arms again, little back bend. Uses: opens chest, breathing gives energy. 12th action, Pranamasana. Join your hands and stand still. Uses: makes mind peaceful and body relaxed.
Herbal care, Bengaluru ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, 2ನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಆರಂಭವಾಗಿರುವ ಸಿದ್ಧ ಹರ್ಬಲ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿಸಿಒಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ 7349399362, 936320325. ಇದೇ ಮೊಟ್ಟ ಮೊದಲ ಬಾರಿಗೆ ಚಿಂತಾಮಣಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಆಷಾಢ ಮಾಸದ ವಿಶೇಷ ಹಬ್ಬದ ರಿಯಾಯಿತಿಯಾಗಿ ಜೂನ್ 21ರಿಂದ ಮೆಗಾ ಬ್ರಾಂಡೆಡ್ ಬಟ್ಟೆಗಳ ಮಾರಾಟ ಫ್ಯಾಕ್ಟರಿ ಔಟ್ಲೆಟ್ ಆರಂಭವಾಗುತ್ತಿದ್ದು, ಎಲ್ಲ ತರಹದ ಮಕ್ಕಳ, ಹೆಂಗಸರ, ಗಂಡಸರ ಉಡುಪುಗಳು ಕೆಜಿ ಲೆಕ್ಕದಲ್ಲಿ ಮಾರಾಟ ಮಾಡಲಾಗುತ್ತಿದೆ. 1 ಕೆಜಿ ಬಟ್ಟೆ 799 ರುಗಳಿಗೆ ಮಾತ್ರ ಸಿಗುತ್ತಿದ್ದು, ಈ ಅವಕಾಶ ಕೇವಲ 10 ದಿನಗಳ ಮಾತ್ರ ಸಿಗಲಿದೆ. ಕೂಡಲೇ ಮೆಗಾ ಬ್ರಾಂಡೆಡ್ ಬಟ್ಟೆಗಳಿಗಾಗಿ ಕೆಎಂಡಿ ಕಲ್ಯಾಣ ಮಂಟಪಕ್ಕೆ ಭೇಟಿ ನೀಡಿ.
ಗುರು, ನಮ್ ಚಿಂತಾಮಣಿಲಿ ಈ ತರ ಒಂದ್ ಸೇಲ್ ಬರುತ್ತೆ ಅಂತ ಹೇಳಿದ್ರೆ ನನ್ನ ಫ್ರೆಂಡ್ಗೆ ಮೊದಲೇ ಕಾಸು ಕೊಡ್ತಿದ್ದೆ. ಏನಪ್ಪಾ ಅಂತ ಹೇಳಿದ್ರೆ, 1 ಕೆಜಿ ಬಟ್ಟೆ ₹799, ಬ್ರಾಂಡೆಡ್ ಬಟ್ಟೆ. ಎಲ್ಲಪ್ಪ ಅಂತ ಹೇಳ್ತೀನಿ, ರೀಲ್ ನ ಸೇವ್ ಮಾಡ್ಕೊಳ್ಳಿ. ಇವ್ರು ಆಲ್ರೆಡಿ ಕೋಲಾರು, ಮುಲ್ಬಾಗ್ಲಲ್ಲಿ ಇವ್ರು ವರ್ಕ್ ನ ಕಂಪ್ಲೀಟ್ ಮಾಡ್ಕೊಂಡು ನಮ್ ಚಿಂತಾಮಣಿಗೆ ಬಂದಿದ್ದಾರೆ. ಅಂಡ್ ಇವ್ರು ಮಾಡಿರೋ ಶಾಪ್ ಎಲ್ಲಪ್ಪ ಅಂತ ಹೇಳಿದ್ರೆ, ಕೆಎಂಡಿ ಸುವರ್ಣ ಮಾಲಲ್ಲಿ ಇವರು ಈ ಆಫರ್ನ ಇಡ್ತಿದ್ದಾರೆ. 1 ಕೆಜಿ ಬಟ್ಟೆ ₹799 ಅಂತ ಹೇಳಿದ್ರೆ ನಾನ್ ಮಾತ್ರ ಸೈಕ್ ಆಗ್ಬಿಟ್ಟೆ. ಯಾರಪ್ಪ ಈ ತರ ಕೊಡ್ತಿದ್ದಾರೆ ಅಂತ. ಬುಟ್ಟಿ ಎತ್ಕೊಂಡು ಹೋಗ್ಬೇಕು, ತುಂಬಿಸ್ಕೊಂತು ಹೋಗ್ತಾ ಇರೋಣ ಬನ್ನಿ ಒಳಗಡೆ ಏನೇನ್ ಸಿಗುತ್ತೆ ಅಂತ. ಸೈಕ್ ಆಗ್ಬಿಟ್ಟೆ ಗುರು. ಹೋಗಿದ ತಕ್ಷಣ ಏನಪ್ಪಾ ಅಂದ್ರೆ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಳವರೆಗೂ, ಅಂಕಲ್ಗೂ, ಆಂಟಿಗಳಿಗೂ, ಅಣ್ಣಂದ್ರಿಗೂ, ತಮ್ಮಂದ್ರಿಗೂ, ಮನೆಯಲ್ಲಿ ಅಜ್ಜಿಗಳಿಗೂ, ಆ ತಾತಂದ್ರಿಗೂ ಎಲ್ಲ ತರ ಬಟ್ಟೆಗಳು ಸಿಗ್ತವೆ. ಮತ್ತೆ ಅಡ್ರೆಸ್ ಹೇಳಿದ್ದೀನಲ್ಲ, ಬುಟ್ಟಿ ಎತ್ತಾಕೊಂಡೋಗಿ ಆರಾಮಾಗಿ ಎತ್ಕೊಂಡ್ ಬನ್ನಿ ಬಟ್ಟೆನ.